ನಾವು ಹಾಯ್ ಫ್ರೆಂಡ್ಸ್, ನಾನು ಮಹೇಶ್. ಇವತ್ತು ಧಾರವಾಡನ ಹಳೆ ಬಸ್ ನಿಲ್ದಾಣಕ್ಕೆ ಬಂದಿದ್ದೇನೆ. ಇದು ಮೊದಲು ಇದೇ ಇಲ್ಲಿನ ಮೇನ್ ಬಸ್ ಸ್ಟ್ಯಾಂಡ್ ಇತ್ತು. ಇದು 6ನೇ ನಂಬರು ಪ್ಲ್ಯಾಟ್ಫಾರ್ಮು. ಉಪ್ಪಿನ ಬೆಟಗೇರಿ ಮತ್ತು ಈ ಮಾರ್ಗವಾಗಿ ಹೋಗುವ ಬಸ್ಸುಗಳು ಇಲ್ಲಿ ನಿಲ್ಲುತ್ತವೆ. ಒಂದು ಸಲ ಓದಿಕೊಳ್ಳಿ. ಇಲ್ಲಿ ಗ್ರಾಮೀಣ ಸಾರಿಗೆಗಳು ಮತ್ತು ಉಪನಗರ ಕಡೆ ಹೋಗುವ ಬಸ್ಸುಗಳು ಇಲ್ಲಿ ಸ್ಟಾಪ್ ಕೊಡುತ್ತವೆ. ಇಲ್ಲಿ ನೋಡಿ, ಅಗ್ರಿ ಕಾಲೇಜ್ ಕಡೆ ಹೋಗುವ ಬಸ್ ಕೂಡ ಬಂತು. ಈ ಬಸ್ ಎಲ್ಲೋಗುತ್ತೆ ಅಂತ ನೋಡೋಣ. ಇದು ನೋಡಿ, ತಲವಾಯಿ ಧಾರವಾಡಗೆ ಹೋಗುತ್ತೆ. ನೋಡಿ, ಇದು ಮೊದಲಿನ ಥರನೇ ಇಲ್ಲಿ ತುಂಬ ರಶ್ ಇರುತ್ತೆ. ಇದು ಹೊಸ ಬಸ್ಸು ನೋಡಿ, ಎತ್ತಿನ ಗುಡ್ಡದ ಮಾರ್ಗವಾಗಿ ಹೋಗುತ್ತೆ. ಧಾರವಾಡ ಎತ್ತಿನ ಗುಡ್ಡ. ಇದು ನೋಡಿ, ಇಲ್ಲಿನ 7ನೇ ನಂಬರ್ ಪ್ಲ್ಯಾಟ್ಫಾರ್ಮು. ಅಮ್ಮಿನಬಾವಿ, ಕರಡಿಗುಡ್ಡ ಮತ್ತು ಯಾದವಾಡ ಕಡೆಗೆ ಹೋಗುವ ವಾಹನಗಳು ಇಲ್ಲಿ ನಿಲ್ಲುತ್ತೆ. ನೋಡಿ, ಒಂದು ಸ್ಕ್ರೀನ್ ಶಾಟ್ ತಕೊಂಡ್ಬಿಡಿ. ಈ ವಾಹನವು ಯಾದವಾಡ ಮತ್ತು ಲಕ್ಷ್ಮಾಪುರಕ್ಕೆ ಹೋಗುತ್ತೆ. ನೋಡಿ, ಸಾಕಷ್ಟು ಹೊಸ ವಾಹನಗಳು ಇಲ್ಲಿ ಹಾಕಿದ್ದಾರೆ. ಈ ಬಸ್ಸು ಧಾರವಾಡ ಮತ್ತು ಇದು ಬೇಲೂರಿಗೆ ಹೋಗುತ್ತೆ. ನೋಡಿ ಫ್ರೆಂಡ್ಸ್, ಎಲ್ಲ ಹೊಸ ವಾಹನಗಳು ಇಲ್ಲಿ ಧಾರವಾಡ ಡಿವಿಷನ್ಗೆ ಕೊಟ್ಟಿದ್ದಾರೆ. ನೋಡಿ, ಈ ವಾಹನ ಧಾರವಾಡ.